ನಾನು ಕಮ್ಯುನಿಟಿ ಹೆಲ್ತ್ ಆಫೀಸರ್. ನಾನು ಮುತ್ಕೂರು ಸಬ್ ಸೆಂಟ್ರಲ್ಲಿ ಇವಾಗ ಸೇವೆ ಮಾಡ್ತಾ ಇದ್ದೀನಿ. ಈ ಒಂದು ಡೆಂಗ್ಯೂ ಜಾಸ್ತಿ ಆಗ್ತಿರೋ ಕಾರಣ ನಾವೆಲ್ಲ ಇಲ್ಲಿ ಪಂಚಾಯತಿಯವರು ಅಥವಾ ಸ್ಕೂಲು, ಅಂಗನವಾಡಿ ಎಲ್ಲ ವಿಸಿಟ್ ಮಾಡಿಬಿಟ್ಟು ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿದ್ದೀವಿ ಇವಾಗ. ಸೊ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬಹುದಾಗಿ ಅದೆಲ್ಲ ಯೋಚನೆ ಮಾಡಿ ಇವಾಗ ಸರ್ ಹತ್ರ ನಾವು ಮಾತಾಡಿದಾಗ ಸರ್ ಹೇಳಿದರು, ಸ್ಪ್ರೇ ಆಗಲಿ ಅಥವಾ ಬ್ಲೀಚಿಂಗ್ ಆಗಲಿ ಎಲ್ಲ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಇದುವರೆಗೂ ಯಾವುದೂ ಕೇಸ್ ನಮ್ಮ ಹತ್ರ ಬಂದಿಲ್ಲ, ಬರದೇ ಇರೋದಾಗಿ ನಾವು ನೋಡ್ತಾ ಇದ್ದೀವಿ. ಹಾಗೆ ನಮ್ಮ ಆಶಾ ಕಾರ್ಯಕರ್ತೆಯರು ಕೂಡ ಪ್ರತಿಯೊಂದು ಮನೆಗಳಿಗೆ ಹೋಗ್ಬಿಟ್ಟು ಲಾರ್ವಾ ಸರ್ವೇನು ಮಾಡ್ತಾ ಇದ್ದಾರೆ. ಸೊ ಆ ಕಾರ್ಯನೂ ಇವಾಗ ಹಾಗೆ ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ. ಇದುವರೆಗೂ ಯಾವುದೂ ಬಂದಿಲ್ಲ, ಬರದ ಹಾಗೆ ನಾವು ನೋಡ್ಕೊತೀವಿ.
ಬ್ಲೀಚಿಂಗ್ ಪೌಡ್ರು ಈ ವಾರ ವಾರನೂ ಹಾಕಿಸ್ತೀವಿ.
ಹಾಗೆ ನಾಳೆಯಿಂದ ಮತ್ತೆ ಇನ್ನೊಂದು ಸುತ್ತು ಎಲ್ಲ ಗ್ರಾಮಗಳನ್ನು ಕೂಡ ಸಿಂಪಡಣೆ ಮಾಡ್ತಾ ಇದೀವಿ.
ಮತ್ತೆ ಅದು ಫೋಗಿಂಗ್
ಡ್ರೈನೇಜಸ್ ಎಲ್ಲ ಅಂತ ವ್ಯವಸ್ಥೆ ಕೂಡ ಮಾಡೋದಕ್ಕೆ ನಮ್ಮ PDO ಅವ್ರಿಗೆ, ಸಿಬ್ಬಂದಿ ಅವ್ರಿಗೆ ನಾವು ತಿಳಿಸಿದ್ದೀವಿ. ಸೊ ಅದನ್ನು ಕ್ಲಿಯರ್ ಮಾಡಬೇಕಾಗತ್ತೆ, ಮಾಡಿಸ್ತೀವಿ ಅದನ್ನು.
ಯಾವುದರಿಂದ ಈ ಒಂದು ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ಈ ಥರ ಯಾವುದೇ ಇರೋದು ನಾವು ಮುನ್ನೆಚ್ಚರಿಕವಾಗಿ ಗ್ರಾಮ ಪಂಚಾಯತಿಯಿಂದ ಏನು ಕ್ರಮಗಳನ್ನ ತಗೋಬೇಕು ಅದನ್ನು ನಾವು ಗ್ರಾಮ ಪಂಚಾಯತಿ ವತಿಯಿಂದ, ಆರೋಗ್ಯ ಇಲಾಖೆಯಿಂದ ಜಂಟಿಯಾಗಿ ತಗೊಂಡು ಆದಷ್ಟು ಅದು ಬರದೇ ಇರೋ ಥರ ನಿರ್ಮೂಲನೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ರೋಗಗಳು, ಸೋಂಕು ರೋಗಗಳನ್ನ ಹರಡದಂಗೆ ಕ್ರಮ
ಎಲ್ಲ ಗ್ರಾಮಗಳಲ್ಲಿ ಈ ಚಿಕನ್ ಗುನ್ಯಾ, ಡೆಂಗ್ಯೂ ಹಾಗೂ ಮಲೇರಿಯಾ ಜ್ವರ ವಿಪರೀತವಾಗಿ ಹರಡ್ತಾ ಇರೋದ್ರಿಂದ, ಹಾಗಾಗಿ ಮಳೆನೂ ಕೂಡ ಒಂದೇ ಸಮ ಬಂದರೆ ಕಂಟಿನ್ಯೂ ಏನು ತೊಂದರೆ ಇರಲ್ಲ. ಕೆಲವೊಂದ್ಸರಿ ಬಿಟ್ಟು ಬಿಟ್ಟು ಬರ್ತಾ ಇರೋದ್ರಿಂದ ಎಲ್ಲ ಹಳ್ಳಿಗಳಲ್ಲಿ ಸ್ವಚ್ಛತೆ ಪ್ಲಸ್ ಬ್ಲೀಚಿಂಗು, ಆಮೇಲೆ ಕ್ರಿಮಿ ಕೀಟನಾಶಕಕ್ಕೆ ಎಲ್ಲ ಔಷಧಿ ಸಿಂಪಡಣೆ ಮಾಡಿ ಆದಷ್ಟು ಈ ಒಂದು ಡೆಂಗ್ಯೂ ಮಲೇರಿಯಾನ ನಿರ್ಮೂಲನೆ ಮಾಡಬೇಕಂತ ಗ್ರಾಮ ಪಂಚಾಯತಿ ವತಿಯಿಂದ ಕಾರ್ಯಕ್ರಮಗಳ ರೂಪುರೇಷೆಗಳನ್ನ ರೂಪಿಸ್ಕೊಂಡು ಅದನ್ನು ಅನುಷ್ಠಾನ ಮಾಡಬೇಕು ಅಂತಂದು ಪ್ರಾಥಮಿಕ ಆರೋಗ್ಯ
ಸರ್, ಆರೋಗ್ಯ.
ನೆಲಮಂಡಳಿ ಪ್ರಾಥಮಿಕ ಆ ಮನೆ ಸರ್ವೆ ಮಾಡ್ತಾ ಇದ್ದಾರೆ ಆಶಾ ಕಾರ್ಯಕರ್ತರ ಜೊತೆಯಲ್ಲಿ.
ಕೇಂದ್ರ ಸರ್ವೆ ಮಾಡ್ತಾರೆ, ಮನೆ ಮನೆ ಭೇಟಿ ಮಾಡ್ತಾರೆ.
ಬ್ಲೀಚಿಂಗ್ ಜ್ವರಗಳು ಏನು ಜ್ವರ ಇದೆಯೋ ಆ ಜ್ವರನ ಕಂಟ್ರೋಲ್ ಮಾಡೋದಕ್ಕೆ ಅವರು ಕ್ರಮ ಕೈಗೊಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಯಾವುದೇ ಒಂದು ಡೆಂಗ್ಯೂ ಪ್ರಕರಣ ಕಂಡು ಬಂದಿಲ್ಲ.
ಪ್ರಕರಣ ಇದುವರೆಗೂ ಕಂಡು ಬಂದಿರೋದಿಲ್ಲ.
ಆ ಕಂಡು ಬರ್ದಂಗೆ ನಾವು ಮುನ್ನೆಚ್ಚರಿಕೆ ವಹಿಸಿಕೊಂಡು ಎಲ್ಲ ಹಳ್ಳಿಗಳಲ್ಲಿ ಸ್ವಚ್ಛತೆ ಮಾಡಿ ಚರಂಡಿಗಳನ್ನು ಮತ್ತು ಕಲುಷಿತ ನೀರು ನಿಲ್ದಂಗೆ ವ್ಯವಸ್ಥೆ ಮಾಡಿ ಪ್ರತಿಯೊಂದು ಚರಂಡಿಗೂ ಬ್ಲೀಚಿಂಗ್ ಪೌಡರ್ಗಳು ಹಾಕಿ ವ್ಯವಸ್ಥೆ ಮಾಡಿದ್ವಿ.
ಮುನ್ನೆಚ್ಚರಿಕೆಯಾಗಿ.
ಮತ್ತು ಮುಂದಿನ ದಿನಗಳಲ್ಲಿ ಹೋಗೋ.